ಆ
ಅಲ್ಲೋಡು.
ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ, ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ. ಆ ಆ ಆ ಆ ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ, ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ, ಜಲ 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 ಕಿಳಿಯುತ, ಜಲ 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 ಕಿಳಿಯುತ, ಮುಳು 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 ಮುಳುಗೀಳುತ, ಮುಳು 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 ಮುಳುಗೀಳುತ ಆಡಿದರು. ನೀರಾಟ ಆಡಿದರು ನೀರಾಟ. ಆ ಆ ಆ ಆ ತಳದ ಬಡಲನೆ ಮುಡಿಯ ನಗಕುತ ತಡ ಜಡೆಯ ಪಿಡಿದಿಳಿದು ಮಿಡುಕುತ,
ಬಿಡೆ,
ಇವತ್ತು ಬಿಡುವುದಿಲ್ಲ. ಏನ್ ಮಾಡ್ತಿ?
ಬಿಡೆ.
ಬಿಡುವುದಿಲ್ವೇ?
ಚಡದ ಬುಡಲಲ್ಲಿ ಮುಡಿಯ ನಗಕುತ ತಡ ಜಡೆಯ ಪಿಡಿದಿಳಿದು ತಡ ಜಡ ಜಡೆಯ ಪಿಡಿದಿಳಿದು ಮಿಡುಕುತ, ಚಡದ ನೇತ್ರಿಯರೆಲ್ಲ ಜಲದೊಳಗಾಡಿ ನಲಿದಾಡಿ, ಚಡದ ನೇತ್ರಿಯರೆಲ್ಲ ಜಲದೊಳಗಾಡಿ ನಲಿದಾಡಿ, ಜಲದೊಳಗಾಡಿ ನಲಿದಾಡಿ, ಜಲದೊಳಗಾಡಿ ನಲಿದಾಡಿ, ನಲಿದಾಡಿ ಕುಣಿದಾಡಿ, ನಲಿದಾಡಿ ಕುಣಿದಾಡಿ, ನಲಿದಾಡಿ ಕುಣಿದಾಡಿ.
ನನ್ನ ನಯನ ತನುಮನ ಸೆಳೆದ ಹೂಬನ, ನನ್ನ ನಯನ ತನುಮನ ಸೆಳೆದ ಹೂಬನ, ತಿಂ ದಿಂ ದಿಂ ದಿಮಿತ ಧೀಂತನ ಭಾವರಿಂಗಣ, ತಿಂ ದಿಂ ದಿಂ ದಿಮಿತ ಧೀಂತನ ಭಾವರಿಂಗಣ, ಸೆಳೆದ ಹೂಬನ ಭಾವರಿಂಗಣ, ಸೆಳೆದ ಹೂಬನ ಭಾವರಿಂಗಣ. ತೈಯತ ದಿನ ತೈ ದಿನ ತೈ ದಿನ ತೈ ದಿನ ಸೆಳೆದ ಹೂಬನ. ತೊಂದನ ಧಿಂದನ ತೊಂದನ ಧಿಂದನ ಭಾವರಿಂಗಣ. ತತ್ತಗಿಡ ದಿತ್ತಗಿಡ ತತ್ತಗಿಡ ದಿತ್ತಗಿಡ ನಗುವ ಸುಮಗುಡಿ. ತಗಡ ತಗದಿಮಿ ತಗಡ ತಗದಿಮಿ ತಗಡ ತಗದಿಮಿ ತಗಡ ತಗದಿಮಿ ನಲಿವುದಾರಡಿ. ಸೆಳೆದ ಹೂಬನ ಬಾವರಿಂಗಣ ನಗುವ ಸುಮಗುಡಿ ನಲಿವುದಾರಡಿ. ಸೆಳೆದ ಹೂಬನ ಭಾವರಿಂಗಣ ನಗುವ ಸುಮಗುಡಿ ನಲಿವುದಾರಡಿ. ತಯದ ದಿನತಿ ತೊಂದನ ದಿನತಿ ತಯದ ದಿನತಿ ತೊಂದನ ದಿನತಿ ದಿನತಿ ದಿನ ದಿನದಾ ದಿನ ದಿನತಿ ದಿನ ದಿನದಾ ದಿನ ತೈ ದಿನದಾ ದಿನ ತೈ ದಿನದಾ ದಿನ ತೈ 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 ತೈ. ಸೆಳೆದ ಹೂಬನ.
ಹೇಗಾಯ್ತೆ?
ಗೆಳತಿ, ಈ ಪ್ರಕೃತಿಗೆ ಬಂದ ಮೇಲೆ ಇಲ್ಲೇ ಸೊಬಗನ್ನೆಲ್ಲ ನೋಡುತ್ತಾ ಇದ್ರೆ ನನ್ನ ಮನಸ್ಸು ಹೇಳುತ್ತಾ ಉಂಟೆ, ಇಲ್ಲಿ ಎರಡು ದಿವಸ ಇರ್ಬೇಕು, ಜಲಕ್ರೀಡೆ ಆಡ್ಬೇಕು, ಆಮೇಲೆ ಇಲ್ಲಿರುವಂತಹ ವನದ ಸೊಬಗನ್ನೆಲ್ಲ ವೀಕ್ಷಿಸಿ ಅಲ್ಲಿರುವಂತಹ ಸುಮಗಳನ್ನೆಲ್ಲ ಅರಸಿ ಕೊಯ್ದು ಮಾಲೆಯನ್ನು ಮಾಡಿ ನಾವು ಮತ್ತೆ ಅರಮನೆಗೆ ಹೋಗೋಣ.
ಏನೇ? ಹ್ಮ್, ಏನು ಅಂತ ಇದ್ದು ಆಡಿ ಹ್ಮ್ ಆ ಒಳ್ಳೆಯ ಉಪಾಯ. ನೋಡಿದ್ದೇನೆ, ನಮಗರಿವಿಲ್ಲದ ಹಾಗೆ ಕೆಲವೊಂದು ಸ್ವರಗಳು ನಮ್ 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 ಗುಮ್ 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 ಗುಮ್.
ಹೇಗೆ ಗೆಳತಿ?
ಏನೇ?
ಕೆಲವರದ್ದೆಲ್ಲ ಹಾಗಲ್ಲ, ഞം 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 ഞം.
ಆ ಅದೇನೆ ನಮ್ ನಮ್ ನಮ್.
ಕೆಲವರ ಭಾವ ಹಾಗೆ.
ಓ ಹಾಗೆ, ನಿನ್ನ ಭಾವ ಹೇಗೆ?
ಹ್ಮ್ ಗೆಳತಿ, ಈ ಪ್ರಕೃತಿಯ ಸೊಬಗನ್ನ ನೋಡಿ ಮೈಮರೆತವಳು ನಾನು. ಮನಸ್ಸಿಗಾದ ಬೇಸರ ಎಲ್ಲ ದೂರವಾಯಿತು. ಗೆಳತಿ, ಈ ಕಡೆ ನೀನೆಂತದ್ದೇ ನೋಡುದು?
ಅರಳಿದ ಸೂರ್ಯನ ಸಗಿಸುಮ ನೋಡುತ್ತ ಮರುಳಾದಳು ಚಂದಿರವದನೆ, ಮರುಳಾದಳು ಚಂದಿರವದನೆ, ಚಂದಿರವದನೆ ಚಂದಿರವದನೆ.
ಎಂತದ್ದೇ
ಅಲ್ಲೋಡಿ, ಆ ಕಾಸಾರದಲ್ಲೊಂದು ಕಮಲ ಕಂಡಾಗ ಮುಡಿಯಬೇಕಂತಹ ತವಕ ಹೆಚ್ಚಾಗುತ್ತಾ ಇದೆ.
ಅದಕ್ಕೆ ಬೇಡ ಬೇಡವೇ?
ಆ ಹೂ ಬೇಕು ಬೇಕು. ಕಾರಣ ಏನು ಗೊತ್ತಾ?
ಸಿರಿಮುಡಿಗೇರಿ ಬಬಯಕೆ ಬುತ್ತ, ಸಿರಿಮುಡಿಗೇರಿ ಬಬಯಕೆಯ ಬುತ್ತ ಸರಸಿಗೆ ತಾನಿಳಿದಳು ಜಾಣಿ ಚಂದಿರವದನೆ.
ಎಲ್ಲಿಗೆ?
ಅಲ್ಲಿಗೆ ಬೇಕು ಅಂತ.
ಆ,
ಅದಕ್ಕೆ ನೀನೇ ಹೋಗುದಾ ಅಲ್ಲಿವರೆಗೆ?
ಆ, ಆ,
ಬೇಡ. ಏ ಪೃಥ್ವಿ, ನೀನೇ ಹೋಗಿದ್ದಾರೆ.
ನಾನು ಅಲ್ಲಿಗೆ ನಾನು ಹೋಗುವುದಿಲ್ಲ.
ನೀನೇ ಯಾಕೆ ಯಾಕೆ ಹೋಗುದಿಲ್ಲ?
ಅಲ್ಲಿ ಕೆಸರಿದೆ, ಇರುವುದಿಲ್ಲ.
ಆಸೆ ಜೀವದ ಮೇಲೆ ಎಲ್ಲಿಯಾದ್ರೂ ಹೂತು ಹೋದ್ರೆ ಆಗುದಿಲ್ಲಲ್ಲ. ಏ ಮಹಿ,
ಯಾರು ನಾನು ಕಿತ್ತುಗಿದ್ದೇನೆ ಅಂತ ಹೋಗು ಸುಮ್ಮನೆ, ನೀನು ನಮ್ಮಿಂದ ಆಗ್ಲಿಕ್ಕಿಲ್ಲ. ಹೆಸರು ಗೆದ್ದಳಂತ ಬೇಡ ಬರ್ತೇನಾ?
ಆಗುದಿಲ್ವಾ?
ಆಗುದೇ.
ನಿಮಗೂ ಆಗುದಿಲ್ವಾ? ಈ ಮಂದಿರ ಅವನಿರ್ಬೇಕಿದ್ರು ಇಲ್ಲಿಂದ ಅಲ್ಲಿಗೆ ಹಾರಿ ಆ ಹೂವನ್ನು ಕಿತ್ತು ಕೊಡ್ತಾ ಇದ್ರು. ಆಗುದಿಲ್ವಾ?
ಆಹಾ,
ಆಗುದಿಲ್ವಾ? ನಾನೇ ನೋಡಿ ಕೊಡ್ತೇನೆ.
ಬೇಡ ಗೆಳತಿ,
ಹೋಗಿ ತಾನೆ, ಹೋಗ್ತಾ ಇಲ್ವಾ?
ಏ ಬೇಡ.
ಆಗುವುದಿಲ್ಲ ಗೆಳತಿ.
ಕೆಳದಿಯರು ಬೀದಿಯಲ್ಲಿ ಬೆಳಿತಾರು ತೋಡುತ್ತೀರಿ ಜಲಕಿಡಿದು ಮಂತ್ರಿ ಕೆಳತಂದಳವಳ.
ಗಾಳಿ, ನೀರು, ನೀರು, ನೀರು.
ಖಾಲಿ.
ಯಾರೇ ಕಾಪಾಡಿದ್ಯಾ?
ಮಂತರ ಕಾಪಾಡಿದು ಇಲ್ಲಿದ್ದಾನೆ.
ಎಲ್ಲಿದ್ದಾನೆ?
ಮಂತರೆ ಪ್ರಾಣ ಪ್ರಿಯೆ ಕಾಯ್ದೆಯ ಹಿತ ಚಿಂತಕಿ ಶುಭ ಹೃದಯ, ಕಾಯ್ದೆಯ ಹಿತಜ್ಯೋತಕಿ ಶುಭ ಹೃದಯ ಸಂತಸವಾದುದು ನಿನ್ನಯ ವಚನವ, ಸಂತಸವಾದುದು ನಿನ್ನಯ ವಚನವ, ಸಂತತ ಪಾಲಿಪೆ ಚಿಂತಾಮಣಿಯೇ ಕೇಳಿ ಮಂತರಿ ಪ್ರಾಣ ಪ್ರಿಯೆ ಕಾಯ್ದೆಯ ಹಿತಜ್ಯೋತಕಿ ಶುಭ ಹೃದಯ ಪ್ರಾಣ ಪ್ರಿಯೆ ಪ್ರಾಣ ಪ್ರಿಯೆ ಪ್ರಾಣ ಪ್ರಿಯೆ.
ಮಂತರ, ನೀನು ಬರುವುದು ಅರೆ ಕ್ಷಣ ವ್ಯತ್ಯಾಸವಾಗುತ್ತಾ ಇದ್ರು ಏನಾಗುತ್ತಾ ಇತ್ತು ನಾನರಿ.
ಕೈಕಾ, ಹೌದಮ್ಮ, ಅದಕ್ಕೆ ತಿಳಿದ ಪ್ರಾಜ್ಞರೊಂದು ಮಾತು ಹೇಳಿದಲ್ವೇ, ನಾಳೆ ಅಂತ ಹೇಳಿದ್ರೆ ನಮ್ಮ ಶತ್ರುಗಳು, ಇವತ್ತು ಅಂತ ಹೇಳಿದ್ರೆ ನಮ್ಮ ಬಂಧುಗಳು, ಈಗ ಅಂತ ಹೇಳಿದ್ರೆ ನಮ್ಮ ಗೆಳೆಯರು, ಈ ಕ್ಷಣ ಅನ್ನೋದು ಜೀವನ ಅಂತ ಹೇಳಿದ್ದಾರೆ.
ಏನೇ? ಆ ಹ್ಮ್ ಆ ಆ
ನಾನು ಬರೋದು ಒಂದು ಕ್ಷಣ ವ್ಯತ್ಯಾಸ ಆಗ್ತಿದ್ರೆ ನಿನ್ನ ಜೀವನವೇ ನಶಿಸಿ ಹೋಗ್ತಮ್ಮ.
ಆ
ನಾನು ಭಯವನ್ನು ಬಿಟ್ಟು ನೀರಿಗೆ ಹಾರಿ ನಿನ್ನನ್ನು ಬರಸೆಳೆದು ಮೇಲೆ ಹಾಕಿದೆ ಮಗಳೇ.
ಹಾಗಾಗಿ ನಿನ್ನ ಪ್ರಾಣಪ್ರಿಯೆ ಅಂತ ಕೊಂಡಾಡಿದೆ.
ಹ್ಮ್,
ಹೆಚ್ಚೇಕೆ ದೇವಲೋಕದಲ್ಲಿರುವಂತಹ ಸುವಸ್ತು ಚಿಂತಾಮಣಿ.
ಸರಿ.
ನಮ್ಮ ಚಿಂತಾಮಣಿ ಯಾರು ಅಂತ ಕೇಳಿದ್ರೆ ಅದು ನೀನು.
ಸದಾ ಚಿಂತೆಯಲ್ಲೇ ಇರುವವಳು ಎಂಬ ಅರ್ಥ ಅಲ್ವೇ ಅಮ್ಮ?
ಹಾಗಲ್ವೇ, ಚಿಂತೆಯನ್ನು ದೂರೀಕರಿಸುವವಳು ಎನ್ನುವ ಹಾಗಾಡಿದ್ದು ನಾನು.
ಹಾ, ಸರಿ.
ಮಾತ್ರವಲ್ಲ, ನನ್ನ ಬದುಕಿನಲ್ಲಿ ಎರಡನೇ ತಾಯಿ ಯಾರು ಅಂತ ಕೇಳಿದ್ರೆ ಅದು ನೀನೇ.
ಹಾ, ಕೈಕಾ, ಅಮ್ಮ ಅಂತ ಕರೆದು ಎಂಥ ಪವಿತ್ರವಾದ ಸ್ಥಾನಮಾನವನ್ನು ನನ್ನ ಬದುಕಿಗೆ ನೀನು ಕಲ್ಪಿಸಿಕೊಟ್ಟೆ ಮಗಳೇ.
ಮಂತ ಆ
ನನಗೆ ಅಪ್ಪ ಅಮ್ಮ ಯಾರೋ ಗೊತ್ತಿಲ್ಲ, ನನಗೆ ಮದುವೆಯಂತೂ ಇಲ್ಲ, ಮಕ್ಕಳಂತೂ ಆಗುವುದಿಲ್ಲ.
ಆ ಆ ಆ
ಆದರೂ ನನ್ನ ಅಮ್ಮ ಅಂತ ಕರೆದು ಆ ಮಾತ್ರ ಹೃದಯವನ್ನು ನೀನು ತುಂಬಿಸಿಬಿಟ್ಟೆ ಮಗಳೇ.
ಆ ಅರ್ಹತೆ ಇದೆ ನಿನಗೆ.
ದೇವರು ಕಣ್ಣಿಗೆ ಕಾಣುವುದಿಲ್ಲಂತೆ.
ಆ
ಕೆಲವು ಸಲ ದೇವರಂತ ವ್ಯಕ್ತಿಗಳನ್ನು ದೇವರು ನಮಗೆ ಕರುಣಿಸ್ತಾನೆ ಅನ್ನೋ ಮಾತನ್ನು ಕೇಳಿದೆ ಮಗಳೇ.
ಹ್ಮ್ ಹ್ಮ್
ನನ್ನ ಅಮ್ಮ ಅಂತ ಕರೆದು ನೀನು ನನ್ನ ಪಾಲಿಗೆ ದೇವರಾದೆ ಮಗಳೇ.
ಓಹೋ, ಏನೇ?
ಆದ್ರೆ ಯಾಕೋ ಗೊತ್ತಿಲ್ಲ, ನನಗೆ ಅಪ್ಪಮ್ಮ ಯಾರೂ ಗೊತ್ತಿಲ್ಲ.
ಆ
ಎಲ್ಲೋ ಮರದ ಬುಡದಲ್ಲಿ ಹುಟ್ಟಿದಂತ ನನ್ನನ್ನು ನಿನ್ನ ಅಪ್ಪ ತಂದು ಸಾಕಿ ಸಲಹಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ.
ನನ್ನ ಅಪ್ಪನ ಪಾಲಿಕಾ ಪುತ್ರಿ ನೀನು.
ನಗರ ಪಾಲಿಕಾ ಪುತ್ರಿಯ?
ಅಲ್ವೇ, ಪಾಲಿಕಾ ಪುತ್ರಿ ಅಂತ.
ಹೌದಮ್ಮ.
ಆ ಏನೇ?
ಆದ್ರೆ ಒಂದು ಮೊದಲು ಮೊದಲು ನಿನ್ನ ನಿನ್ನ ಅಮ್ಮ ನನ್ನನ್ನು ಬಹಳ ಪ್ರೀತಿಯಿಂದ ನೋಡ್ತಿದ್ಲು, ನನ್ನನ್ನು ಬಿಟ್ಟು ಆಚೆ ಹೋಗ್ತಿರ್ಲಿಲ್ಲ.
ಆ ಆ ಹ್ಮ್
ಈಗೀಗ ಯಾಕೋ ಗೊತ್ತಿಲ್ಲ, ನಿನ್ನ ದುಃಖಕ್ಕೆ ನಿನ್ನಮ್ಮ ಸ್ತನ್ಯಪಾನಕ್ಕೆ ಮಾತ್ರ ಬರ್ತಿದ್ದದು ಬಿಟ್ಟರೆ ಬೇರೆ ಯಾವ ಸಂದರ್ಭದಲ್ಲಿ ಬರ್ತಿಲ್ಲ.
ಆ
ನಿನ್ನ ಸದಾ ಸೇವೆಯನ್ನು ಮಾಡಿ ನಿನ್ನ ಚಾರಕಿಯನ್ನು ನಾನೇ ಮಾಡ್ತಿದ್ದವಳು ಮಗಳೇ.
ಆ ಹೌದೇ?
ಆದ್ರೆ ಒಂದಮ್ಮ, ಈಗೀಗ ನಿನ್ನ ಅಮ್ಮನಿಗೆ ನನ್ನನ್ನು ಕಂಡ್ರೆ ಆಗುದಿಲ್ಲ, ಯಾಕೋ ಏನೋ ಒಂಥರ ಮತ್ಸರ.
ಆ ಆ ಆ
ನಿನ್ನ ಅಪ್ಪನ ಹತ್ರ ಹೇಳ್ತಾಳೆ, ನಮ್ಮ ಅಂತರೆಯನ್ನು ನಾವು ಬಿಟ್ಟು ಬಿಡುವ, ನಮ್ಮ ಕೂಟಕ್ಕೆ ಅವಳು ಬೇಡ ಅಂತ.
ಆ
ಹೃದಯ ಶ್ರೀಮಂತಿಗೆ ಉಳ್ಳ ನಿನ್ನ ಅಪ್ಪ ಹೇಳ್ತಾನೆ, ನಮ್ಮ ಕೂಟಕ್ಕೆ ಅಂಥದ್ದು ಬಿಟ್ಟರೆ ಬೇರೆ ಎಲ್ಲೂ ಸಿಗುವುದಕ್ಕೆ ಸಾಧ್ಯ ಇಲ್ಲ, ಇರುವಷ್ಟು ದಿವಸ ನಮ್ಮ ಜೊತೆಯಲ್ಲಿ ಇರಲಿ ಅಂತ ಹೇಳ್ತಾಳೆ.
ಆ ಆ ಹ್ಮ್
ನಾನು ಯಾಕಮ್ಮ ಹಾಗೆ, ನನಗೆ ಯಾಕೆ ಈ ಮಾತುಗಳು? ನಾನೇನು ರೂಪ ಇಲ್ಲ ನನ್ನಲ್ಲಿ, ಮಧುರವಾದ ಮಾತುಗಳಿಲ್ಲ, ಆಳಂಗ ಇಲ್ಲ, ಸೌಂದರ್ಯ ಇಲ್ಲ, ಕಂಡದನ್ನು ಕಂಡಾಗೆ ಹೇಳುವವಳು ನಾನು, ಮುಖಕ್ಕೆ ತಕ್ಕ ಮಾತಾಡಿ ನನಗೆ ಅಭ್ಯಾಸ ಇಲ್ಲ.
ಆ ಆ ಆ ಆ ಆ
ಸದಾಕಾಲ ನೀನು ನನ್ನ ಜೊತೆಯಲ್ಲಿ ಇರುವುದರಿಂದ ನಿನ್ನ ಅಮ್ಮನಿಗೆ ಹೊಟ್ಟೆಗಿಚ್ಚಲ್ಲಿ ಎಲ್ಲಿ ಕೈಕೆ ಆದಂಥ ನೀನು ಮಂತ್ರೆಯ ವಶವಾಗ್ತಾಳೋ ಏನೋ ಎನ್ನೋ ಕಾರಣಕ್ಕಾಗಿ ನನ್ನನ್ನು ಬಹಳ ದೂಷಿಸಿದಾಳಮ್ಮ. ನನಗೆ ತುಂಬ ಬೇಸರ ಆಗ್ತದೆ, ನನಗೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಮಂಥರ ಮಂಥರ ಮಂಥರ, ನೀ ಮಾನಸಿಕವಾಗಿ ಕೊರಗಿದ್ದಿಂತ ಬಹಳಷ್ಟು ಅರ್ಥವಾಯಿತು ನನಗೆ.
ಈ ವರ್ಷ ತುಂಬ ಕೊರಗಿದ್ದೇನಮ್ಮ, ಆದರೆ ದೇವರು ದೊಡ್ಡವ, ನಾವು ಸಣ್ಣವರಾಗಿರ್ಬೋದಮ್ಮ, ಕಾಲ ಉಂಟಲ್ವೇ?
ಆದ್ರೆ ಒಂದು ಮಾತು ಹೇಳ, ನಮ್ಮನ್ನು ಬದುಕಿನಲ್ಲಿ ಯಾರು ಬೇಡ ಅಂತ ಹೇಳ್ತಾರೆ ಅಂತವರ ಬದುಕಿನಲ್ಲಿ ಭಾರ ಆಗುವುದಕ್ಕಿಂತ ಯಾರು ಬೇಕು ಅಂತ ಬಯಸ್ತಾರೋ ಅಂತವರ ಬದುಕಿನಲ್ಲಿ ಸಣ್ಣ ಬೆಳಕಾಗಬೇಕಂತೆ.
ಆ ಆ ಹಾ ಆದ್ರೆ ಒಂದಮ್ಮ, ಸಣ್ಣ ಪ್ರಾಯದಲ್ಲಿ ನಿನ್ನ ಕೈ ಹಿಡಿದು ನಡೆಸಿದೆ ನಾನು, ನಿನ್ನ ಬಾಯಿಗೆ ತುತ್ತನ್ನವನ್ನು ಕೊಟ್ಟೆ, ಚಂದದ ಮಾತುಗಳನ್ನು ಆಡುವುದಕ್ಕೆ ನಿನಗೆ ನಾನು ಕಲಿಸಿದೆ.
ಏನೇ ಆ ಏನು
ನನಗೊಂದು ಭರವಸೆ ಮಾತು ಕೊಡಮ್ಮ, ಸಾಯುವ ತನಕ, ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ತನಕ ನನ್ನ ಕೈ ಬಿಡುವುದಿಲ್ಲ ಅಂತ ಹೇಳಿ ಭರವಸೆಯ ಮಾತು ಕೊಡಮ್ಮ.
ಯೋಚನೆ ಮಾಡುವಂತಹ ಅಗತ್ಯವೇ ಇಲ್ಲ.
ಆ
ನಾ ಸೊಸೆಯಾಗಿ ಯಾವುದೇ ಅರಮನೆಯನ್ನು ಪ್ರವೇಶಿಸಲಿ, ಜೊತೆಯಾಗಿ ನಾನು ಕರೆದುಕೊಂಡು ಹೋಗ್ತೇನೆ.
ಹಾ.
ಹೆಚ್ಚೇಕೆ ನನ್ನ ಬದುಕಿನ ಉದ್ದಕ್ಕೂ ನಿನ್ನ ಮಾತಿಗೆ ಬದ್ಧಳಾಗಿರ್ತೇನೆ. ಇದೋ.
ಧನ್ಯವಾದ ಮಗನೇ.